ನಮ್ಮ ನಾಡಿನೊಳಗೆ ಇಲ್ಲೇ ಒಬ್ಬ ವ್ಯಕ್ತಿ, ಮಹಾರಾಷ್ಟ್ರದಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಅವನ ಹೆಸರು ಅನಿಲ್ ಬೋರ್ಕರ್ ಅಂತ ತಿಳ್ಕೊಂಡು ನಿಮಗೆಲ್ಲ ಗೊತ್ತಿರಲಿ, ಹೋಗಿ ನೆಟ್ನಾಗ ಯಾರು ಓದೋರು ಗೊತ್ತಾಗ್ತದ. 2025ರೊಳಗೆ ನೀಟ್ ಬರ್ದವ, 19 ವರ್ಷದ ಹುಡುಗ. 19 ವರ್ಷದ ಹುಡುಗ ನೀಟ್ ಪರೀಕ್ಷೆ ಬರೆದ್ರೆ 25 ಲಕ್ಷ ಮಂದಿ ಪರೀಕ್ಷೆ ಬರೆದಿದ್ರು. ಅದನ್ನ 25 ಲಕ್ಷ ಮಂದಿ ಪರೀಕ್ಷೆ ಬರೆದ್ರೆ ಅದ್ರೊಳಗೆ ಎಷ್ಟನೇ ರ್ಯಾಂಕ್ ಬಂದಿದ್ದ ಅಂದ್ರೆ 1475 ರ್ಯಾಂಕ್ ಬಂದಿದ್ದೀವ. 25 ಲಕ್ಷ ಒಳಗೆ ಮಂದಿ ಒಳಗೆ 1 ಲಕ್ಷ 25 ಲಕ್ಷ ಮಂದಿ ಒಳಗೆ ಪರೀಕ್ಷೆ ಬರೆದ್ರೆ 1475ನೇ ರ್ಯಾಂಕಿಂಗ್ ಅಂದ್ರೆ ಭಾಳ ದೊಡ್ಡದದು. 25 ಲಕ್ಷ ಮಂದಿ ಒಳಗೆ ಅಷ್ಟು ಬರೋದಂದ್ರೆ ಸಣ್ಣದನದು ನೋಡ್ರಿ. ಅವ್ನು ಸೂರತ್ನೊಳಗೆ ಮೆಡಿಕಲ್ ಕಾಲೇಜ್ ಸೀಟ್ ಸಿಕ್ಕಿತ್ತು. ಸೂರತ್ನೊಳಗೆ ಮೆಡಿಕಲ್ ಕಾಲೇಜ್ ಸೀಟ್ ಸಿಕ್ಕರೆ ಅವತ್ತು ಹೋಗೋದೈತಿ, ತಂದೆ ತಾಯಿಗಳಿಗೆ ಒಂದು ಪತ್ರ ಬರೆದಿಟ್ಟು ಸತ್ತ ನಾವು. ಅವತ್ತು ಹೋಗೋದೈತಿ ಮೆಡಿಕಲ್ ಕಾಲೇಜ್. ಏನು ಬರ್ದಿದ್ದು ಗೊತ್ತಾದ್ರಾಗ ಅವ, ಅದನ್ನೆಲ್ಲ ನೀವು ತಿಳ್ಕೊಳ್ಬೇಕು. ಯಾರು ನೆಟ್ನಾಗ ಹೋಗಿ ವಿಚಾರ ಮಾಡಿರ್ಬೇಕಾದ್ರೆ ಗೊತ್ತಾಗ್ತದೆ. ಅವ ಏನು ಬರ್ದಿದ್ದ ಅಂದ್ರೆ, ನಾನು ಮೆಡಿಕಲ್ ಲೈನ್ಯಾಗ ಹೋಗಿ 5 ವರ್ಷ MBBS ಮಾಡಿಕೊಂಡು ಆಮೇಲೆ ಒಂದು 3 ವರ್ಷ MD ಮಾಡಿ ಹಾಸ್ಪಿಟಲ್ ಕಟ್ಟಿ ಏನು ಗಳಿಸ್ಬೇಕಂತ ನಮ್ಮ ತಂದೆ ತಾಯಿಗಳು ನನ್ನ ತಿಳ್ಕೊಂಡಾರ, ಅದನ್ನು ನಾನು 2 ವರ್ಷದಾಗ ಗಳಿಸುವಂಥ ದೊಡ್ಡ ಶಕ್ತಿ ನನ್ನ ತಲೆಯಾಗ ಪರಮಾತ್ಮ ಕೊಟ್ಟಾನ. ನಾನು ಒತ್ತಾಯ ಮಾಡಿ ಮೆಡಿಕಲ್ಗೆ ಹಾಕಕತ್ತಾರ, ಅದು ನನಗೆ ಇಷ್ಟ ಇಲ್ಲ, ಹಿಂಗಾಗಿ ನಾ ಪ್ರಾಣ ಕಳ್ಕೊಂತೀನಿ ಅಂತ ತಿಳ್ಕೊಂಡು ಪ್ರಾಣ ಕಳ್ಕೊಳ್ಳುವಷ್ಟು ವೆಸ್ಟಿಂಗ್ ಮಾಡ್ತಾನಪ್ಪ ಅಂತಂದ್ರೆ ವಿಚಾರ ಮಾಡ್ಕೊಳ್ರಿ. ಇದು ವಿದ್ಯೆ ಅಂತೀರೇನು? ಯಾವ ವಿದ್ಯೆಯನ್ನ ಹಾಕೋಬೇಕು? ಸಾಯೋದಕ್ಕೆ ಬಹಳಷ್ಟು ಕಷ್ಟ ಪಡ್ಬೇಕಾಗ್ತದ. ಸಾಯೋದಕ್ಕೆ ಅಂತ ತುಸ ಧೈರ್ಯ ಬೇಕನ್ ಮನುಷ್ಯಾಗ? ಒಂದ್ ಸಣ್ಣ ಮುಳ್ಳು ನಟ್ರ ಮನುಷ್ಯ ಯಪ್ಪ ಅಂತಾನ. ಆದ್ರೆ ಸಾಯ್ಬೇಕಾದ್ರೆ ಎಷ್ಟು ತ್ರಾಸ ಹಾಕಿರ್ಬೋದು. ಸಾಯುವುದಕ್ಕೆ ಕಷ್ಟ ಹಾಕೊಂಡ ತ್ರಾಸ ಇದ್ರೂ ಸಹಿತ ಅದನ್ನ ಅಪ್ಕೊಂಡು ಸಾಯುವಂತ ವ್ಯಕ್ತಿಗಳು ಹುಟ್ಟ್ಯಾರ ಅಂತಂದ್ರೆ ನಾವು ಧೈರ್ಯ ತಗೊಳ್ಳೋದಾದ್ರೆ ಸಾಯುವುದಕ್ಕೆ ತಗೊಳ್ಳೋದು ಬೇಡ, ಬದುಕೇ ತೋರಿಸ್ತೀನಿ ಅನ್ನೋದಕ್ಕೆ ಧೈರ್ಯ ತಗೊಂಡ್ರೆ ಮಾತ್ರ ಮನುಷ್ಯನಿಗೆ ಏನಾದ್ರೂ ಆಕೈತಿ. ಅದನ್ನು ಬಿಟ್ಟು ಸಣ್ಣ ಪುಟ್ಟ ವಿಷಯಕ್ಕೆ ಮಕ್ಕಳು ಎಷ್ಟೋ ಮಂದಿ ನೋಡ್ರಿ ನೀವು, ನಮ್ಮ ಕಡೆ 10th exam ಮುಗಿದ ಕೂಡಲೇನ ಪರೀಕ್ಷೆ ಬರ್ತಾವ. ಪರೀಕ್ಷೆ ಬಂದ ಕೂಡಲೇನ ಹುಡುಗರು ಹೆದರ್ತಿರ್ತಾವ. ಮಕ್ಕಳ ವಿಷಯದೊಳಗೆ ಯಾವತ್ತೂ ಆತಂಕವನ್ನು ಹುಟ್ಟಿಸುವಂತ ಪ್ರಯತ್ನ ಮಾಡಕ್ ಹೋಗ್ಬೇಡ್ರಿ. ಅವ್ ಕೇಳ್ರಿ, ತಮ್ಮ ಆರಾಮ್ ಪರೀಕ್ಷೆ ಬರೋದು ಬಾ, ಏನಾದ್ರೂ ಒಂದ್ 4 ಮಾರ್ಕಸ್ ಕಮ್ಮಿ ಬಿದ್ರೆ ನಡೀತದ, ಹೇಳಿಕೊಡ್ರಿ ಮಕ್ಕಳಿಗೆ ಏನಂತ. ನೀ ಸಾಲಿ ಒಳಗೆ ಪರೀಕ್ಷೆದೊಳಗೆ ಫೇಲ್ ಆದ್ರೂ ಚಿಂತೆ ಇಲ್ಲ ತಮ್ಮ, ಸಾಲಿ ಪರೀಕ್ಷೆ ಒಳಗೆ ಫೇಲ್ ಆದ್ರೂ ಚಿಂತೆ ಇಲ್ಲ, ಆದ್ರೆ ಸಮಾಜದ ಜೀವನದ ಪರೀಕ್ಷೆ ಒಳಗೆ ಮಾತ್ರ ನೀ ಯಾವತ್ತು ಫೇಲ್ ಆಗ್ಬೇಡ, ಆ ವಿದ್ಯೆ ನಾ ಹೇಳಿಕೊಡ್ತೀನಿ ಅಂತ ತಂದೆ ತಾಯಿಗಳು ಅವ್ರಿಗೆ ಆತ್ಮಸ್ಥೈರ್ಯ ತುಂಬಬೇಕು. ಅದನ್ನ ಬಿಟ್ಟು ನೋಡಲ್ಲ ಪಕ್ಕದ ಮನೆ ಅವನ್ನ ಅಟ್ಟಕೊಂಡ ತಗೊಂಡಾನ, ಅವ ಅಷ್ಟಕೊಂಡ ಮಾಡಾಕತ್ತಾನ, ಅವ 85 ಮಾಡ್ಯಾನ, ಇವತ್ತು 95 ಮಾಡ್ಯಾನ, ನೀ ಏನಾರು ಮಾಡ್ಲಿಲ್ಲ ಅಂದ್ರ ನೋಡ್ ನಿನ್ನ ಅಂದ ಕೂಡ್ಲೇನ ಮಕ್ಕಳಿಗೆ ಹೊಟ್ಟೆ ಬೇನೆ ಚಲೋ ಆಕೈತಿ. ಅವ್ರಿಗೇನಾಕೈತಿ? ಚಲೋ ಆಕೈತಿ. ಒಳಗೆ ನಾನೇನೋ ಕಷ್ಟಪಟ್ಟು ಮಾಡಾಕತ್ತೀನಿ, ಅದ್ರೊಳಗೆ ಏನಾದ್ರೂ ಅಂಕಗಳು ಜಾಸ್ತಿ ಬರ್ಲಿಲ್ಲ ಅಂದ್ರೆ ಮನ್ಯಾಗ ನನ್ಗೆ ಏನಂತಾರೋ ಏನ್ ಬಿಡ್ತಾರ ಅಂತ ತಿಳ್ಕೊಂಡು ಎಷ್ಟೋ ಮಂದಿ ಗುಡಿಗೆ ತಂದೆ ತಾಯಿಗಳನ್ನ ಕಲಿಸಿ ಉರ್ಲ ಹಾಕೊಂಡು ಸಾಯುವಂಥದ್ದನ್ನ ನಾವು ನಮ್ಮ ಕಣ್ಣು ಮುಂದೆ ನೋಡ್ತೀವಿ. ಹಾಗಾಗಿ ಸಂಸ್ಕಾರ ಹೇಗಿರ್ಬೇಕು ಅಂತಂದ್ರೆ, ಸಂಸ್ಕಾರ ಹೇಗಿರ್ಬೇಕು ಅಂತಂದ್ರೆ ಇಷ್ಟ ವಿಚಾರ ಮಾಡ್ಕೊಳ್ಬೇಕು. ಆತ್ಮಸ್ಥೈರ್ಯವನ್ನು ತುಂಬಿಸೋದು ಹೆಂಗಿರ್ಬೇಕಂದ್ರೆ, ನಿಮ್ಮ ಏನ್ ಕುಂಡಲ್ ಇರ್ತಾವಲ್ಲ, ಮನೆ ಮುಂದೆ ಒಂದು ಪಾಟ್ ಇಟ್ಕೊಂಡು ಕುಂಡಲ್ದಾಗ ಒಂದು ಸಣ್ಣ ಗಿಡ ಇಟ್ಟಿರ್ತೀರಲ್ಲ, ಆ ಗಿಡ ಇದ್ದಂಗ ನಿಮ್ಮ ಮಕ್ಕಳನ್ನ ಬೆಳ್ಸಾಕ್ ಹೋಗ್ಬ್ಯಾಡ್ರಿ. ಅವು ಪಾಟ್ನಾಗ ನೋಡ್ರಿ ನೀವು ಎಷ್ಟು ದಿವ್ಸ ಇಟ್ರು ಅವು ಹೆಂಗ್ ಇರ್ತಾವ ಹಂಗ ಇರ್ತಾವ. ಎಷ್ಟು ದಿವ್ಸರ ಗೊಬ್ಬರ ಹಾಕ್ರಿ, ಎಷ್ಟು ದಿವ್ಸರ ನೀರು ಹಾಕ್ರಿ, ಅವು ಎಷ್ಟು ಇರ್ತಾವ ಅಟ್ಟ ಇರ್ತಾವ. ಅಡವ್ಯಾಗ ಹೋಗಿ ನೋಡ್ಕೊಂಬರ್ರಿ ನೀವು, ಅಡವ್ಯಾಗಿರುವಂಥ ಗಿಡಗಳು ಹೆಂಗಿರ್ತಾವ. ಅಡವ್ಯಾಗಿದ್ದ ಗಿಡಕ್ಕೆ ಯಾರು ಹೋಗಿ ನೀರು ಹಾಕ್ಯಾರ? ಯಾರು ಹಾಕ್ಯಾರಪ್ಪ? ನೀವು ಹೋಗಿ ಬೆಳೆಸಿ ಬಂದಿರ? ಇಲ್ಲ. ಹೆಮ್ಮರವಾಗಿ ಬೆಳ್ಕೊಂಡು ನಿಂತಿರ್ತಾವ, ಸ್ವ ಸಾಮರ್ಥ್ಯದಿಂದ ಬೆಳ್ಕೊಂಡು ನಿಂತಿರ್ತಾವ. ನಮ್ಮ ಮಕ್ಕಳಿಗೆ ಏನ್ ಕಲಿಸ್ಬೇಕಂದ್ರೆ ಆತ್ಮಸ್ಥೈರ್ಯ ಕಲಿಸ್ಬೇಕು. ಎಂಥ ಪರಿಸ್ಥಿತಿ ಬಂದ್ರೂ ಸಹಿತ ಸೋತವ್ರ ಕತೆಗಳನ್ನು ಹೇಳ್ಕೊಡ್ಬೇಕ್ರಿ ಮಕ್ಕಳಿಗೆ. ಸೋತವ್ರ ಕತೆಗಳನ್ನ ಹೇಳ್ಬೇಕು. ಒಬ್ಬ ಕಾಲು ಇರದೇ ಇರತಕ್ಕಂಥ ಅರುಣಿಮಾ ಸಿನ್ಹಾ ಅನ್ನುವಂಥ ಹೆಣ್ಮಗಳ ಮೌಂಟ್ ಎವರೆಸ್ಟ್ ಏರ್ತಾಳ ಅನ್ನೋದಾದ್ರೆ, ಕಾಲ ಇಲ್ಲ ಆಕೆಗೆ, ಕಾಲು ಕಟ್ಟಾಗೈತೆ ಒಂದು ಕಾಲು ಕಟ್ಟಾದಂಥ ಹೆಣ್ಮಗಳ ಮೌಂಟ್ ಎವರೆಸ್ಟ್ ಅನ್ನೇ ಇರ್ತಾಳ. ಎರಡು ಕಾಲು ಸುದ್ದಿದ್ದವ್ರು ಜಲ್ದಿ ಕರೆಕ್ಟ್ ಟೈಮ್ ಪುರಾಣ ಬರ್ಬೇಕಾದ್ರೆ 10 ನಿಮಿಷ ಲೇಟ್ ಆಗಿ ಬರ್ತೀವಿ ನಾವು. ವಿಚಾರ ಮಾಡ್ಕೊಡ್ರಿ. ಕಾಲು ಕಟ್ಟಾಗಿ ಬಿದ್ದಿರ್ತಕ್ಕಂಥ ಅರುಣಿಮಾ ಸಿನ್ಹಾ ಮೌಂಟ್ ಎವರೆಸ್ಟ್ ಏರ್ತಾಳ ಅನ್ನೋದಾದ್ರೆ, ಎರಡು ಕೈಯೇ ಇಲ್ಲ ಒಬ್ಬ ಹೆಣ್ಮಗಳಿಗೆ, ಕೈಯೇ ಇಲ್ಲ. ಕೈ ಇರದಾರಂತ ಹೆಣ್ಮಕ್ಳು ಎಷ್ಟು ದೊಡ್ಡ ಸಾಧನೆ ಮಾಡ್ಯಾರ ಅಂತ ಮಾಡ್ರಿ ನೀವಿಲ್ಲೇ. ಆಕಿನ ಹೆಸರು ಗೊತ್ತಾ ನಿಮಗೆ? ನಿಮಗೆಲ್ಲ ಗೊತ್ತಿರಲಿ, ಜೆಸಿಕಾ ಕಾಕ್ಸ್ ಅಂತ ತಿಳ್ಕೊಂಡು ಒಬ್ಬ ಹೆಣ್ಮಗಳು ಅಮೇರಿಕದೊಳಗೆ, ಅಮೇರಿಕದಾಗಿರುವಂತ ಒಬ್ಬ ಹೆಣ್ಮಗಳು ಜೆಸಿಕಾ ಕಾಕ್ಸ್. ಆಕಿಗೆ ಎರಡು ಕೈಯೇ ಇಲ್ಲ. ಆದ್ರೆ ಆಕೆ ಏನ್ ಮಾಡ್ತಾಳ? ಎರಡು ಕೈ ಇರದೇ ಇರತಕ್ಕಂಥ ಜೆಸಿಕಾ ಕಾಕ್ಸ್ ಕರಾಟೆ ಒಳಗೆ ಬ್ಲ್ಯಾಕ್ ಬೆಲ್ಟ್ ತಗೊಂಡಾಳ. ಬ್ಲ್ಯಾಕ್ ಬೆಲ್ಟ್ ಅಷ್ಟೇ ಅಲ್ಲ, ಸ್ವಿಮ್ಮಿಂಗ್ನೊಳಗೆ ಫಸ್ಟ್ ಬಂದಾಳ. ಅಲ್ಲಿ ಸಂಸ್ಥೆಯೊಳಗೆ ನಡೆಯುವಂಥ ಸ್ವಿಮ್ಮಿಂಗ್ನೊಳಗೆ ಫಸ್ಟ್ ಬರ್ತಾಳ. ಅಷ್ಟೇ ಅಲ್ಲ, ನಾವೇನು ಗಾಡಿ ಓಡಿಸ್ತೀವಲ್ಲ, ಆಕಿಗೆ ಎರಡು ಕೈಯೇ ಇಲ್ಲ, ಆಕಿ ಗಾಡಿಯನ್ನು ಓಡಿಸೋದಕ್ಕೆ ಕಲ್ತಾಳ. ಗಾಡಿ ಓಡಿಸಿದ ಮೇಲೆ ಮತ್ತೆ ಡ್ರೈವಿಂಗ್ ಲೈಸೆನ್ಸ್ ಪಡ್ಕೊಂಡಾಳ. ಇಷ್ಟೆಲ್ಲ ಆದ್ಮೇಲೆ ಆಕಿಗೆ ಅನಿಸ್ತು, ನಾನು ಗಾಡಿ ಕಲಿತೆ, ಸ್ವಿಮ್ಮಿಂಗ್ ಕಲಿತೆ, ಕರಾಟೆ ಕಲಿತೆ, ಈಗೇನು ನಾವು ಕಂಪ್ಯೂಟರ್ನಾಗ ಟೈಪ್ ಮಾಡ್ತೀವಲ್ಲ, ಒಂದು ನಿಮಿಷಕ್ಕೆ 85 ಶಬ್ದ ಟೈಪ್ ಮಾಡ್ತಾಳೆ ಆಕಿ ಕಾಲಿಲಿಂದ, ಅಷ್ಟು ಸ್ಪೀಡ್ ಅದಾಳ. ಇಷ್ಟೆಲ್ಲ ಇದ್ದಂಥ ಜೆಸಿಕಾ ಕಾಕ್ಸ್ ಒಂದು ಆಸೆ ಬಂತ ಆಕಿಗೆ. ಹಾರಾಡುವಂಥ ವಿಮಾನವನ್ನು ನೋಡ್ತಾಳ. ಹಾರಾಡುವಂಥ ವಿಮಾನವನ್ನು ನೋಡಿದ ಮೇಲೆ ನಾ ಯಾಕೆ ಪೈಲಟ್ ಆಗ್ಬಾರ್ದಂತ ವಿಚಾರ ಬಂತು ನೋಡ್ರಿ. ನಿಮ್ಗೆ ಒಮ್ಮೆ ಬಂದೈತೇನ ಇವೆ? ಎಷ್ಟು ವಿಮಾನ ನೋಡಿರಲ್ಲ, ಒಮ್ಮೆ ಯಾರು ಬಂದೈತೇನ? ಕಲಿಸಿರಿ ನಂಗೆ. ನಮ್ಮ ಮನ್ಯಾಗ ದಿವಸ ಹೆಂಗೆ ನಡೀತಿರ್ತಾವ, ನಾವು ಅದ್ರ ಬಗ್ಗೆ ಚಿಂತೆ ಮಾಡಂಗಿಲ್ಲ. ಜೆಸಿಕಾ ಕಾಕ್ಸ್ ಅಂತಾಳ, ನಾ ಯಾಕೆ ವಿಮಾನ ಹಾರಾಡಿಸ್ಬಾರ್ದು ಹಾರಾಡಿಸ್ಬಾರ್ದು ಅಂತ ಅಂದಾಗ ಹೋಗಿ ನೋಡಿ ಕೇಳ್ತಾಳ, ಅಲ್ಲಮ್ಮ ವಿಮಾನಕ್ಕೆ ಬೇಕಾಗಿರುವಂಥದ್ದು ಕೈಯೇ ನಿನಗಿಲ್ಲ, ನಿನಗೆ ಹೆಂಗೆ ಅವಕಾಶ ಕೊಡಕ್ಕಾಕೈತಿ, ಅದು ಪ್ರಾಣ ಹೊಕ್ಕೈತಿ, ಹಿಂಗಾಗಿ ಕೊಡಂಗಿಲ್ಲ ಅಂದ್ರೆ ಅವ್ರು ಕೊಡಂಗಿಲ್ಲ ಅಂತಂದ್ರೆ ಜೆಸಿಕಾ ಕಾಕ್ಸ್ ಅಂತಾಳ, ನೀವು ಕೊಡ್ಲಿಲ್ಲ ಅಂದ್ರೆ ಪ್ರೈವೇಟ್ ಜೆಟ್ನೊಳಗೆ ಹೋಗಿ ನಾ ಕಲ್ಕೊಂಡು ಬಂದಾದ್ರೂ ವಿಮಾನ ಓಡಿಸೇ ಓಡಿಸ್ತೀನಿ ಅಂತ ತಿಳ್ಕೊಂಡು ಭಾಳ ಹಠಕ್ಕೆ ಬಿದ್ದು ಒಂದು ಪ್ರೈವೇಟ್ ಜೆಟ್ ಕಂಪ್ನಿ ಒಳಗೆ ಒಪ್ಪಂದ ಮಾಡ್ಕೊಂಡು ಇಷ್ಟು ಫೂಟ್ ಮೇಲೆ ಹಾರುವನ್ನ ಅಂತ ವಿಮಾನವನ್ನು ಹಾರಿಸಾಡೋದಕ್ಕೆ ನಿನ್ಗೆ ಅವಕಾಶ ಕೊಡ್ತೀವಿ ಅಂತ ತಿಳ್ಕೊಂಡು ಆಕೆ ಕೊಟ್ರೆ ಈ ಜಗತ್ತಿನ ಮೊಟ್ಟ ಮೊದಲ ಆರಂಬ್ಲೆಸ್ ಪೈಲಟ್ ಯಾರು ಅಂತ ಕೇಳಿದ್ರೆ ಆಕಿನ ಹೆಸರು ಜೆಸಿಕಾ ಕಾಕ್ಸ್ ಅನ್ನುವಂಥದ್ದನ್ನು ವಿಚಾರ ಮಾಡ್ಕೊಳ್ರಿ. ಕೈ ಇಲ್ಲಾರ್ದಂಥ ಜೆಸಿಕಾ ಕಾಕ್ಸ್ ಅಷ್ಟಕೊಂಡ ಸಾಧನೆ ಮಾಡ್ಯಾಳ ಅಂದ್ರೆ ಕೆಲವು ಮಂದಿ ಕೈ ಇದ್ದಾರ ಒಮ್ಮೆ ಜೋರು ಚಪ್ಪಾಳಿನೂ ತಟ್ಟುವಳ್ರಿ ಅಂತಂದ್ರೆ ನಮ್ಮ ಮನಸ್ಥಿತಿ ಹೆಂಗಾಗ್ಯಾವ ನೋಡ್ರಿ.
ಇಂಥವ್ರ ಕತೆಗಳನ್ನು ಹೇಳ್ಕೊಡ್ಬಹುದು. ಇಂಥವ್ರ ಕತೆಗಳನ್ನು ಹೇಳ್ಕೊಡ್ಬೇಕಲ್ಲ ನಿಮ್ಮ ಮಕ್ಕಳಿಗೆ. ಎಷ್ಟು ದಿವಸ ಬರೀ ಇದನ್ನ ಹೇಳವ್ರು, ಬರೇ ನಮ್ದು ಹಂಗಿತ್ತು, ನಮ್ದು ಹಿಂಗಿತ್ತು, ನಮ್ದು ಅಂತ ದರ್ಪಿತ್ತು, ನಮ್ಮಂತನಂದ್ರೆ ಹಿಂಗ, ನಾವಂದ್ರೆ ಹಿಂಗ ಹೋಗ್ಬೇಕು, ನಾವು ಬಂದ್ರೆ ಹಿಂಗ್ ಸರಿಬೇಕು ಮಂದಿ, ಇಂಥದ್ದು ಹೇಳುವವ್ರ ನಿಮ್ಮ ಮಂದಿಗೆ. ಇಂಥವು ಹೇಳಿದ್ರೆ ಏನು ಉಪಯೋಗ ಆಗೋದಿಲ್ಲ. ಕೈ ಇರ್ಲಾರ್ದಂಥ ಜೆಸಿಕಾ ಕಾಕ್ಸ್ ಏನ್ ಮಾಡ್ತಾಳ? ಪೈಲಟ್ ಹಾಕಳ ಅಂದ್ರೆ, ಕಾಲು ಕಟ್ಟಾಗಿ ಬಿದ್ದಿರತಕ್ಕಂಥ ಅರುಣಿಮಾ ಸಿನ್ಹಾ ಮೌಂಟ್ ಎವರೆಸ್ಟ್ ಇರ್ತಾಳ ಅಂದ್ರೆ, ಕಣ್ಣೇ ಇರ್ಲಾರ್ದಂಥ ಡೇವಿಡ್ ಹಾರ್ಟ್ಮನ್ ಅನ್ನುವಂಥ ಒಬ್ಬ ವ್ಯಕ್ತಿ, ಕಣ್ಣ ಇಲ್ಲ ಅವನಿಗೆ, ಅಮೆರಿಕದವನು ಅವನು, ಕಣ್ಣು ಇರದೇ ಇರತಕ್ಕಂಥ ಒಬ್ಬ ಡೇವಿಡ್ ಹಾರ್ಟ್ಮನ್ ಅನ್ನುವಂಥ ವ್ಯಕ್ತಿ ಏನ್ ಮಾಡ್ತಾನ? ಡಾಕ್ಟರ್ ಅಕ್ಕನ ಅನ್ನೋದಾದ್ರೆ, ನಮ್ಮ ಪಂಡಿತ್ ಪುಟ್ಟರಾಜ ಗವಾಯಿಗಳ ಹೆಸರು ನೀವೆಲ್ಲ ಕೇಳಿರ್ಬೇಕಲ್ಲ. ಇಲ್ಲಿರ್ತಕ್ಕಂಥ ಗವಾಯಿಗಳು ಇಬ್ರು ಭಾಳ ಚಂದ ಹಾಡ್ತಾರಂದ್ರೆ, ಈತ ಭಾಳ ಚಂದ ತಬಲಾ ಬರಸ್ತಾನಂತಂದ್ರೆ, ಬಹುತೇಕ ನಿಮ್ಗೆ ಗೊತ್ತಿರಲಿ, ಕರ್ನಾಟಕದೊಳಗೆ ಗದಿನೊಳಗೆ ಪಂಚಾಕ್ಷರಿ ಗವಾಯಿಗಳವರ ಒಂದು ವೀರೇಶ್ವರ ಪುಣ್ಯಾಶ್ರಮ ಐತಿ. ಎಷ್ಟೋ ಮಂದಿ ಅಂಧ ಅನಾಥ ಮಕ್ಕಳ ಆಶ್ರಮದಿಂದ ಸಂಗೀತವನ್ನು ಕಲಿತು ಹೊರಗೆ ಬರ್ತಾರ ನೋಡಿ. ಅವ್ರಿಗೆ ಸ್ವತಃ ಕಣ್ಣಿಲ್ಲ, ಕಣ್ಣು ಇರದೇ ಇರತಕ್ಕಂತಹ ಪುಟ್ಟರಾಜ ಗವಾಯಿಗಳಿರ್ಬೋದು, ಕಣ್ಣು ಇರದೇ ಇರತಕ್ಕಂಥ ಪಂಚಾಕ್ಷರಿ ಗವಾಯಿಗಳಿರ್ಬೋದು, ಅವ್ರು ಈ ನಾಡಿನಾಗ ಎಷ್ಟು ಸೇವಾ ಮಾಡಿದ್ರಂತಂದ್ರೆ, ಒಂದಿಷ್ಟು ಹುಡುಗರನ್ನ ಕರ್ಕೊಂಡು ಅವರು ಸಂಚಾರಿ ಸಂಗೀತ ಪಾಠಶಾಲೆ ಮಾಡ್ತಿದ್ರು. ಸಂಚಾರಿ ಸಂಗೀತ ಪಾಠಶಾಲೆ ಮಾಡ್ಬೇಕಾದ್ರೆ ಬರಗಾಲ ಬಿದ್ದು ಬಿಡ್ತದ. ಬರಗಾಲ ಬಿದ್ದಂಥ ಟೈಮ್ದೊಳಗೆ ಹಿರಿಯರು ಹೋಗಿ ಹೇಳಿದ್ರಂತ, ಈಗ ಬರಗಾಲ ಬಿದ್ದೈತ್ರಿಪ್ಪ, ಈ ಹುಡುಗರನ್ನ ಅವ್ರವ್ರ ಮನೆಗೆ ಕಳಿಸ್ಬಿಡುನು, ಯಾವಾಗ ಚಲೋ ಕಾಲು ಬರ್ತೈತಿ ಯಾವಾಗ ಹೊಳಿ ಕರ್ಕೊಂಬರೋನು, ಅದಕ್ಕೆ ಈ ಹುಡುಗರನ್ನ ಅವ್ರವ್ರ ಮನೆಗೆ ಕಳಿಸ್ಬಿಡುನು ಅಂತಂದ್ರೆ ಏನಂದ್ರೆ ಗೊತ್ತಾ, ಅವರು ಇಲ್ಲಿ ಕುಂತವ್ರ ಸಮಾಜದ ಎಲ್ಲ ಹಿರಿಯರು ತಿಳ್ಕೊಬೇಕಿಂತವನ್ನ ಏನಂತಾರ ಅಂದ್ರೆ, ಅವರು ನೋಡಪ್ಪ, ನಿನ್ನ ಮನ್ಯಾಗ ಯಾವ ನಿನ್ನ ಹೊಟ್ಯಾಗ ಹುಟ್ಟ್ಯಾವಲ್ಲ ಅವಕ್ಕೆ ಬರಗಾಲ ಐತೆ ಅಂತ ತಿಳ್ಕೊಂಡು ಯಾರು ಹೊರಗೆ ಹಾಕ್ತೀರಿ? ಯಾರು ಹಾಕ್ತೀರಿ? ನಾ ಕೇಳಿದ್ದಲ್ಲ, ಅವ್ರು ಕೇಳ್ತಾರ ಅವ್ರ ಮಂದಿಗೆ. ನಿಮ್ಮ ಹೊಟ್ಯಾಗ ಹುಟ್ಟಿದ್ದಕ್ಕೆ ಎಷ್ಟ ಕಷ್ಟ ಆದ್ರೂ ಸಹಿತ ಇವ್ ನಾನಾ ಸಾಕ್ತೀನಿ ಅಂತ ತಿಳ್ಕೊಂಡು ನಿನಗೆ ಎಷ್ಟ ಕಷ್ಟ ಆದ್ರೂ ಸಹಿತ ಆ ಮಕ್ಕಳನ್ನ ನೀ ಹೆಂಗ ಜೋಪಾನ ಮಾಡ್ತೀಯಲ್ಲ, ಅವು ನಿನ್ನ ನಂಬ್ಕೊಂಡು ಬಂದವಪ್ಪ. ಇವು ಕಣ್ಣಿಲ್ಲ ಕಾಲಿಲ್ಲಾರ್ದಂತ ಅಂದ ಮಕ್ಕಳು ಇವು ನನ್ನ ನಂಬ್ಕೊಂಡು ಬಂದವ ಅಂದ್ರೆ ತಬಲಾ ಡಗ್ಗ ತಂಬೂರಿ ಅನ್ನಾದ್ರೂ ಮಾರಿ ಈ ಮಕ್ಕಳು ಹೊಟ್ಟೆ ತುಂಬಿಸ್ತೀನಪ್ಪ, ಇವು ನನ್ನ ಹತ್ರ ಇರ್ಬೇಕನ್ನುವಂತ ಮಾತನ್ನ ಹೇಳ್ತಾರಪ್ಪ ಅಂತಂದ್ರೆ, ಕಣ್ಣಿರದೇ ಇರತಕ್ಕಂಥ ಅವರು ಅವತ್ತಿನ ಕಾಲಕ್ಕೆ ಮಲ್ಲಮ್ಮನ ನಾಟಕ ಆಡಿಸಿ ಅವರು ಸ್ವತಃ ಅವರೇ ಕೂತ ಸ್ಕ್ರಿಪ್ಟ್ ಬರೆದು ಇವತ್ತಿಗೂ ಗಂಡ್ಮಕ್ಳು ಅಟ್ಟ ನಾಟಕ ಆಡ್ತಾರೆ, ಹೆಣ್ಮಕ್ಳು ನಾಚಬೇಕು, ಹಂಗೆ ಹೆಣ್ಮಕ್ಳು ಪಾತ್ರ ಮಾಡ್ತಾರೆ ಅವರ್ ನಮ್ಮ ಕಡೆ. ಅದನ್ನ ಭಾಳ ಮಂದಿ ಯಾರು ನೋಡಿದ್ರು ನೋಡಿರ್ಬೇಕು. ಆ ನಾಟಕ ಮಾಡಿ 20 ಎಕರೆ ಹೊಲ ಹಿಡ್ದಾರ ಅವತ್ತಿನ ಕಾಲಕ್ಕೆ, ಅದಕ್ಕೆ ಮಲ್ಲಮ್ಮನ ಹೊಲನ ಅಂತಾರೆ. ಕಾರಣ ಏನು? ಕಣ್ಣು ಇರದೇ ಇರತಕ್ಕಂಥವ್ರು ಇಂಥ ಸಾಧನೆ ಮಾಡ್ಯಾರ, ಕೈ ಇರ್ಲಾರ್ದಂಥವ್ರು ಇಂಥ ಸಾಧನೆ ಮಾಡ್ಯಾರ, ಇನ್ನು ಕಾಲು ಇರ್ಲಾರ್ದಂಥವ್ರು ಇಂಥ ಸಾಧನೆ ಮಾಡ್ಯಾರ. ಎಲ್ಲ ಸುದ್ದ ಅದಾವಲ್ಲ, ಎಲ್ಲ ಸುದ್ದ ಅದಾವ. ಮತ್ತು ನೋಡ್ಬೇಕು ನಳ್ಳೋದು, ಏ ನನ್ನ ಕೈಯಾಗ ಹಾತ್ ಮೇ ಪೈಸೆ ಆ ಜಾಯ ತೋ ಮೈ ಕುಚ್ ಕರ್ಕೆ ದಿಕ್ಕಾತ ಹೋ ಅಂತ ಹೇಳ್ತಾರ ಒಂದಿಷ್ಟು ಮಂದಿ. ಬರ್ಬೇಕದ ನನ್ನ ಕೈಯಾಗ, ನನ್ನ ಕೈಯಾಗ ಬರ್ಲಿ ಅದು. ಹಾತ್ ಮೇ ಆ ಜಾಯ ತೋ ಬಾದ್ ಮೇ ಕುಚ್ ಕರ್ಕೆ ದಿಖಾತಾ ಹೋ. ಪೈಸಾ ಕಹತೆ ಹೇ ಪೈಲೆ ಕುಚ್ ಕರ್ಕೆ ದಿಕ್ಕಾವನ ಫಸ್ಟ್ ಹೇಳ್ತೈತಿ ಅದು ಏನಂತ, ಮೊದ್ಲೇನಾರು ಮಾಡಕ್ ಪ್ರಯತ್ನ ಮಾಡ, ಆಮೇಲೆ ನಿನ್ ಕೈಯಾಗ ಬರ್ತೀನಿ ಅಂತದ. ಬರೇ ಹೇಳೋದಪ್ಪ ಹಂಗ. ಇಂಥವು ಹೇಳೋದ್ರಿಂದ ನಾವ್ ಯಾರು ಕೂಡ ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸೋತವ್ರ ಕತೆಗಳನ್ನ ಹೇಳ್ರಿ. ಸೋತವ್ರ ಕತೆಗಳನ್ನ ಹೇಳೋದ್ರ ಮುಖಾಂತರವಾಗಿ ಅವ ಸೋತ್ ಹೆಂಗ, ಬಿದ್ದ ಹೆಂಗ, ಎದ್ದ ಹೆಂಗ, ಇದನ್ನ ನಿಮ್ಮ ಮಕ್ಕಳಿಗೆ ಹೇಳಿಕೊಟ್ರೆ ಅಂದ್ರೆ ಯಾವ ಕಾಲಕ್ಕೆ ಎಂಥ ಟೈಮ್ದೊಳಗೆ ಬಿದ್ರೂ ಸಹಿತ ಬೀಳುವಂತ ಕತೆಗಳನ್ನ ಹೇಳೋ ಮುಂದೆ ಇವತ್ತು ಕೊನೆ ಮಾತನ್ನು ಕೇಳ್ಕೊಳ್ರಿ. ನಿಮ್ಮ ಮಕ್ಕಳಿಗೆ ಏನ್ ಹೇಳ್ಕೊಡ್ಬೇಕು ಅಂತಂದ್ರೆ, ದಾರಿಯೊಳಗೆ ನಡೆಯುವಂತ ಟೈಮ್ದೊಳಗೆ, ದಾರಿಯೊಳಗೆ ನಡೆಯುವಂತ ಟೈಮ್ದೊಳಗೆ ಎಡವಿ ಬಿದ್ರೆ ನಾಲ್ಕು ಮಂದಿ ನೋಡೋಕ್ಕಿಂತ ಮುಂಚೆಗೆ ಎದ್ದು ನಿಂತು ಬಿಡ್ಬೇಕಂತ. ದಾರಿ ಒಳಗೆ ನಡಿಬೇಕಾದ್ರೆ ಎಡವಿ ತೆಳಗ್ ಬಿದ್ದಿದ್ರಂದ್ರೆ ನಾಲ್ಕು ಮಂದಿ ನೋಡೋಕ್ಕಿಂತ ಮುಂಚೆಕನ ಎದ್ದು ಬಿಡ್ಬೇಕಂತ. ಜೀವನ ಮಾಡುವಂತ ಟೈಮ್ದೊಳಗೆ ತೆಳಗ್ ಬಿದ್ದೀವಿ ಅಂದ್ರೆ ಅವಾಗ ಅಟ್ಟ ಹೇಳಂಗಿಲ್ಲ, ಸುಮಾರು ಜಗತ್ತಿನ ಎಲ್ಲಾ ಜನಗಳು ನಿನ್ನ ನೋಡಾಕ್ ನಿಂತಿರ್ಬೇಕು, ಹಂಗೆ ಎದ್ದು ಹೇಳ್ಬೇಕು ಅನ್ನುವಂಥದ್ದನ್ನ ನಿಮ್ಮ ಮಕ್ಕಳಿಗೆ ಹೇಳಿಕೊಡುವಂತ ಪ್ರಯತ್ನ ಮಾಡಬೇಕು. ಸಣ್ಣ ಪುಟ್ಟ ವಿಷಯಕ್ಕೆ ಏನಾದ್ರೂ ಮಾಡ್ಕೊಂಡು ಮನಸ್ತಾಪ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಳ್ಳುವಂತ ಪ್ರಯತ್ನವನ್ನು ಯಾರು ಕೂಡ ಮಾಡ್ಕೋಬಾರ್ದು ಅನ್ನುವಂಥದ್ದನ್ನ ಆತ್ಮಬಲವನ್ನ ಹಾಕುವಂಥದ್ದು ಶಿಕ್ಷಣನೇ ಹೊರತಾಗಿ ಕೇವಲ ಬರೇ ಮಾರ್ಕಸ್ ಬಗ್ಗೆ ಯಾರು ಕೂಡ ಚಿಂತನೆ ಮಾಡಕ್ ಹೋಗ್ಬೇಡ್ರಿ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳ್ತಾ ಇವತ್ತು.